ದೇವರ ಪ್ರೀತಿಗೆ ಜಯ. ನಮ್ಮ ಮುಂದೆ ಒಂದು ಭಯಾನಕವಾದ ಸಂಕಟದ ಸಮಯ ಇದೆ. ಆದರೆ ಕ್ರಿಸ್ತನ ಅತ್ಯಂತ ಶ್ರೇಷ್ಠವಾದ ಪ್ರೀತಿಯಿಂದ ಆತನ ಮಕ್ಕಳನ್ನು ಬಿಡುಗಡೆ ಮಾಡಿ ಅವರಲ್ಲಿ ನಿರೀಕ್ಷೆಯನ್ನುಂಟು ಮಾಡುವವನಾಗಿದ್ದಾನೆ. ಕೊನೆಯ ಕಾಲದಲ್ಲಿ ಮೂರು ರೀತಿಯ ಸಂಕಟದ ಸಮಯವನ್ನು ನಾವು ಎದುರಿಸಬೇಕಾಗುತ್ತದೆ. ಮೊದಲನೇದಾಗಿ ಅಲ್ಪಕಾಲದ ಸಂಕಟದ ಸಮಯ. ಇದು ಕೃಪೆ ಕಾಲ ಮುಗಿಯುವುದಕ್ಕಿಂತ ಮೊದಲು ಪ್ರಕಟಣೆ ಪುಸ್ತಕ 13ನೇ ಅಧ್ಯಾಯದಲ್ಲಿ ತಿಳಿಸಲ್ಪಡುವ ಮೃಗದ ಗುರುತಾದ ಭಾನುವಾರ ಆಚರಣೆ ಕಾನೂನು ಈ ಲೋಕಕ್ಕೆ ತೆಗೆದುಕೊಂಡು ಬಂದು ಎಲ್ಲರೂ ಈ ಮೃಗದ ಗುರುತನ್ನು ಹೊಂದಿಕೊಳ್ಳಬೇಕೆಂಬುದಾಗಿ ಆಜ್ಞೆಯನ್ನು ಹೊರಡಿಸುತ್ತದೆ. ಯಾರೆಲ್ಲ ಈ ಮೃಗದ ಗುರುತನ್ನು ಹೊಂದಿಕೊಳ್ಳುವುದಿಲ್ಲವೋ ಅವರನ್ನು ಎಲ್ಲ ರೀತಿಯಲ್ಲಿಯೂ ಹಿಂಸೆಪಡಿಸುವವರಾಗಿದ್ದಾರೆ. ಕೆಲವರನ್ನು ನ್ಯಾಯಾಲಯಕ್ಕೂ ಸೆರೆಮನೆಗೂ ಕಳಿಸುವವರಾಗಿದ್ದಾರೆ. ಅನೇಕರು ಈ ಸಮಯದಲ್ಲಿ ರಕ್ತಸಾಕ್ಷಿಗಳಾಗಿ ಮರಣ ಹೊಂದುವವರಾಗಿದ್ದಾರೆ. ಈ ಮೃಗದ ಗುರುತನ್ನು ಹೊಂದದವರಿಗೆ ಈ ಲೋಕದ ಎಲ್ಲ ಸಹಾಯಗಳು ನಿಂತು ಹೋಗುವಂತೆವಾಗಿವೆ. ಈ ಸಮಯದಲ್ಲಿ ದೇವರ ಮಕ್ಕಳು ಒಂದಾಗಿ ಗೋಧಿ ಮತ್ತು ಅಣಜಿಯನ್ನು ಬೇರ್ಪಡಿಸುವ ಮೂಲಕ ಸಭೆ ಶುದ್ಧೀಕರಣಗೊಳ್ಳುವಂಥದ್ದಾಗಿದೆ. ಅನಂತರ ಕೃಪೆ ಕಾಲ ಮುಕ್ತಾಯವಾದ ಸಮಯದಲ್ಲಿ ಈ ಲೋಕದಲ್ಲಿ ಎರಡು ರೀತಿಯ ಜನರು ಮಾತ್ರ ಇರುವವರಾಗಿದ್ದಾರೆ. ದೇವರ ಮುದ್ರೆಯನ್ನು ಹೊಂದಿಕೊಂಡಿರುವ, ದೇವರ ಆಜ್ಞೆಗಳಿಗೆ ವಿಧೇಯರಾಗಿ ಜೀವಿಸುವ ಜನರು ಮತ್ತು ಮೃಗದ ಗುರುತನ್ನು ಹೊಂದಿ ಭಾನುವಾರ ಆಚರಣೆಯನ್ನು ಕೈಗೊಂಡು ನಡೆಯುವ ಮೃಗದ ಹಿಂಬಾಲಕರು ಇರುವವರಾಗಿದ್ದಾರೆ. ಈ ಸಮಯದಲ್ಲಿ ದೇವರ ಮಹಾ ಸಂಕಟದ ಸಮಯ, ದೇವರ ರೌದ್ರವೆಂಬಂಥ ಕೋಪ 7 ಉಪದ್ರವಗಳಲ್ಲಿ ಅಡಗಿರುವುದರಿಂದ ಮೃಗದ ಗುರುತನ್ನು ಹಾಕಿಸಿಕೊಂಡಿರುವವರ ಮೇಲೆ ಇದು ಬರಲಿದೆ. ದಾನಿಯೇಲನ ಪುಸ್ತಕ 12ನೇ ಅಧ್ಯಾಯ 1ನೇ ವಚನದಲ್ಲಿ ನಾವು ನೋಡುವುದಾದರೆ, ಮೊಟ್ಟ ಮೊದಲು ಜನಾಂಗವು ಉಂಟಾದದ್ದರಿಂದ ಅಂದಿನವರೆಗೆ ಸಂಭವಿಸದಂಥ ಸಂಕಟವು ಸಂಭವಿಸುವುದು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಇದೇ ಸಮಯದಲ್ಲಿ ದೇವರ ಮುದ್ರೆಯನ್ನು ಹೊಂದಿರುವ ನೀತಿವಂತರಿಗೆ ಯಾಕೋಬನು ಆ ರಾತ್ರಿಯಲ್ಲಿ ವೇದನೆಯಿಂದ ದೇವರೊಡನೆ ಹೋರಾಡಿದಂತಹ ಸಂಕಟದ ಸಮಯದಂತೆ ಕ್ರಿಸ್ತನ ಎರಡನೇ ಬರೋಣಕ್ಕೆ ಸ್ವಲ್ಪ ಮೊದಲು ದೇವರ ಮಕ್ಕಳಿಗೆ ಅನುಭವಿಸುವ ಸಂಕಟದ ಸಮಯ ಇದಾಗಿರುತ್ತದೆ. ಯೆರೆಮೀಯನ ಪ್ರವಾದನೆ ಗ್ರಂಥ 30ನೇ ಅಧ್ಯಾಯ 5ರಿಂದ 7ರ ತನಕ ನಾವು ಓದುವುದಾದರೆ, ಆ ದಿನವು ಘೋರವಾದದ್ದು, ಅದಕ್ಕೆ ಎಣ್ಣೆ ಇಲ್ಲ, ಅದು ಯಾಕೋಬರಿಗೆ ಇಕ್ಕಟ್ಟಿನ ದಿನ, ಆದರೂ ಅದರಿಂದ ಪಾರಾಗುವರು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಮುಂದೆ ಕೆಂಪು ಸಮುದ್ರ, ಹಿಂದೆ ಫರೋಹನ ಸೈನ್ಯ, ಮಧ್ಯದಲ್ಲಿ ಮೋಶೆ ಮತ್ತು ಇಸ್ರಾಯೇಲ್ ಜನರು. ಈ ಸಮಯದಲ್ಲಿ ಮೋಶೆಗೆ ಉಂಟಾದಂತಹ ಇಕ್ಕಟ್ಟಿನ ಸಮಯದಂತೆ ಇದು ಇರುತ್ತದೆ. ಯೇಸು ಸ್ವಾಮಿ ಗೆತ್ಸೆಮನಿ ತೋಟದಲ್ಲಿ ಅನುಭವಿಸಿದಂತಹ ಸಂಕಟದ ಸಮಯದಂತೆ ಇದು ಇರುತ್ತದೆ. ಕ್ರಿಸ್ತನ ಮಧ್ಯಸ್ಥಿಕೆ ಸೇವೆ ಇಲ್ಲದೇ ಇದ್ದರೂ ಸಹ ಕ್ರಿಸ್ತನೊಂದಿಗೆ ಸತತವಾದಂತಹ ನಂಬಿಕೆಯ ಸಂಪರ್ಕವನ್ನು ಈ ಜನರು ಹೊಂದಿರುವವರಾಗಿದ್ದಾರೆ. ಈ ಲೋಕದ ಎಲ್ಲ ಆಸ್ತಿ ಪಾಸ್ತಿಗಳನ್ನು ಕಳೆದುಕೊಂಡರೂ ಯೋಬನ ರೀತಿಯಲ್ಲಿ ದೇವರ ಮೇಲಿನ ನಂಬಿಕೆಯನ್ನು ಕಳೆದುಕೊಳ್ಳದೆ ಜೀವಿಸುವವರಾಗಿದ್ದಾರೆ.
ದೇವರು ಎಲಿಯ ಪ್ರವಾದಿಗೆ ನೀರು ಮತ್ತು ಆಹಾರವನ್ನು ಒದಗಿಸಿದಂತೆ ಈ ಮಕ್ಕಳಿಗೂ ಸಹ ಒದಗಿಸಲಾಗುವುದು. ಆದರೆ ದುಷ್ಟರು ನೀತಿವಂತರನ್ನ ನಾಶ ಮಾಡಲು ಎಲ್ಲ ರೀತಿಯ ಪ್ರಯತ್ನವನ್ನು ಈ ಸಮಯದಲ್ಲಿ ಮಾಡುವವರಾಗಿದ್ದಾರೆ. ದೇವರು ತನ್ನ ಮಕ್ಕಳನ್ನು ಎಲ್ಲ ಕಷ್ಟಗಳಿಂದ ಬಿಡುಗಡೆ ಮಾಡುವವನಾಗಿದ್ದಾನೆ. ಆವಾಗ ದಾನಿಯೇಲರ ಪುಸ್ತಕ 12ನೇ ಅಧ್ಯಾಯ 1 ಮತ್ತು 2ನೇ ವಚನದಲ್ಲಿ ತಿಳಿಸಲ್ಪಡುವಂತೆ, ಆಗ ನಿನ್ನ ಜನರೊಳಗೆ ಯಾರ ಹೆಸರು ಜೀವಬಾಧ್ಯರ ಪಟ್ಟಿಯಲ್ಲಿ ಸಿಕ್ಕುವವೋ ಅವರೆಲ್ಲರೂ ರಕ್ಷಿಸಲ್ಪಡುವರು. ಧೂಳಿನ ನೆಲದೊಳಗೆ ದೀರ್ಘನಿದ್ರೆ ಮಾಡುವವರಲ್ಲಿ ಅನೇಕರು ಎಚ್ಚೆತ್ತು ಕೆಲವರು ನಿತ್ಯ ಜೀವವನ್ನು, ಕೆಲವರು ನಿಂದನ ನಿತ್ಯ ತಿರಸ್ಕಾರವನ್ನು ಅನುಭವಿಸುವರು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಆಗ ಕ್ರಿಸ್ತನ ತುತ್ತೂರಿ ಧ್ವನಿಯನ್ನು ಕೇಳಿದಂತಹ ಸತ್ತ ನೀತಿವಂತರು ಮೊದಲು ಎದ್ದು ಬರುವವರಾಗಿದ್ದಾರೆ. ಆಮೇಲೆ ಜೀವದಿಂದ ಉಳಿದಿರುವ ನೀತಿವಂತರು ಸೇರಿ ಅಂತರಿಕ್ಷದಲ್ಲಿ ಕ್ರಿಸ್ತನನ್ನು ಸಂಧಿಸುವ ಮೂಲಕ ನಿತ್ಯ ಜೀವವನ್ನು ಹೊಂದುವವರಾಗಿದ್ದಾರೆ. ಆದರೆ ಆತನನ್ನು ಹಿರಿದವರಿಗೆ ವಿಶೇಷವಾದಂಥ ಪುನರುತ್ಥಾನವಾಗಿ ನಿತ್ಯ ನಿಂದನದ ತಿರಸ್ಕಾರದೊಂದಿಗೆ ಮರಣ ಹೊಂದುವವರಾಗಿದ್ದಾರೆ. ಹೀಗೆ ನೀತಿವಂತರು ಕ್ರಿಸ್ತನೊಂದಿಗೆ ಪರಲೋಕಕ್ಕೆ ಹೋಗುವವರಾಗಿದ್ದಾರೆ. ಆದರೆ ಇಲ್ಲಿಗೆ ಅಂತ್ಯವಲ್ಲ. ಪ್ರಕಟಣೆ ಪುಸ್ತಕ 20ನೇ ಅಧ್ಯಾಯ 4ರಿಂದ 6ರ ತನಕ ನಾವು ಓದುವುದಾದರೆ, ನೀತಿವಂತರು 1000 ವರ್ಷಗಳು ಕ್ರಿಸ್ತನೊಂದಿಗೆ ಪರಲೋಕದಲ್ಲಿ ಬಿಳಿ ಸಿಂಹಾಸನದ ಮೇಲೆ ಕುಳಿತು ಅನೀತಿವಂತರಿಗೆ ನ್ಯಾಯ ತೀರಿಸುವುದರ ಮೂಲಕವಾಗಿ ದೇವರಿಗೂ ಕ್ರಿಸ್ತನಿಗೂ ಈ ಯಾಜಕರಾಗಿ ಕ್ರಿಸ್ತನೊಂದಿಗೆ ಆ 1000 ವರ್ಷಗಳು ಆಡಳಿತ ಮಾಡುವರು ಎಂಬುದಾಗಿ ತಿಳಿಸುವಂತಾಗಿದೆ. ಈ 1000 ವರ್ಷಗಳಲ್ಲಿ ಈ ಭೂಮಿ ಯಾವ ರೀತಿಯಲ್ಲಿ ಇರುತ್ತದೆ ಎಂದರೆ, ಆದಿಕಾಂಡ ಪುಸ್ತಕ 1ನೇ ಅಧ್ಯಾಯ 2ನೇ ವಚನ ತಿಳಿಸುತ್ತದೆ, ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿರುತ್ತದೆ. ಈ ಭೂಲೋಕವು ಹಾಳುಪಾಳಾಗಿ ಎಲ್ಲ ಗುಡ್ಡಗಳು ಅಲ್ಲೋಲ ಕಲ್ಲೋಲವಾಗಿ ಜನವೇ ಇಲ್ಲದೆ ಈ ಭೂಲೋಕ ಕಾರ್ಗತ್ತಲಿಂದ ಕೂಡಿರುತ್ತದೆ. ಈ ಸಮಯದಲ್ಲಿ ಸೈತಾನ ಯಾರನ್ನ ಶೋಧಿಸಲು ಆಗುವುದಿಲ್ಲ. ಯಾಕೆಂದರೆ ಶೋಧಿಸಲು ಈ ಲೋಕದಲ್ಲಿ ಜನವೇ ಇರುವುದಿಲ್ಲ. ಯಾವುದೇ ಕೆಲಸವಿಲ್ಲದೆ ಅವನು ಬಂಧನಕ್ಕಿಟ್ಟಂಥ ರೀತಿಯಲ್ಲಿ ಇರುವವನಾಗಿದ್ದಾನೆ. ಇದನ್ನು ನಾವು ಪ್ರಕಟಣೆ ಪುಸ್ತಕ 20ನೇ ಅಧ್ಯಾಯ 1ರಿಂದ 3ನೇ ವಚನದವರೆಗೆ ನಾವು ಓದುವುದಾದರೆ, ಆ 1000 ವರ್ಷದವರೆಗೆ ಸೈತಾನನು ಯಾರನ್ನ ಮರಳುಗೊಳಿಸದಂತೆ ಬಂಧನದಲ್ಲಿ ಇಡಲಾಗುವಂಥದ್ದಾಗಿದೆ. ಯಾಕೆಂದರೆ ದೇವ ಜನರು ಪರಲೋಕದಲ್ಲಿ ಇರುವವರಾಗಿದ್ದಾರೆ, ಅನೀತಿವಂತರು ಸತ್ತು ಈ ಲೋಕದಲ್ಲಿ ಹೆಣವಾಗಿರುವವರಾಗಿದ್ದಾರೆ. ಇಂತಹ ಆಳುಪಾಳಾದ ಈ ಲೋಕವನ್ನು ಅಧೋಲೋಕ ಎಂಬುದಾಗಿ ತಿಳಿಸುವಂಥದ್ದಾಗಿದೆ. ಆನಂತರ ಪ್ರಕಟಣೆ ಗ್ರಂಥ 20ನೇ ಅಧ್ಯಾಯ 7ರಿಂದ 10ರ ತನಕ ನಾವು ಓದುವುದಾದರೆ, ಈ 1000 ವರ್ಷ ಮುಗಿದ ನಂತರ ಹೊಸ ಯೆರೂಸಲೇಮ್ ಈ ಭೂಮಿಗೆ ಇಳಿದು ಬರುವಾಗ ಸೈತಾನ ಮತ್ತು ಆತನ ದೂತರು 4 ದಿಕ್ಕುಗಳಿಂದ ಗೋಗ್ ಮಾಗಾಗ್ ಎನ್ನುವಂತಹ ಈ ಲೋಕದಲ್ಲಿ ಸತ್ತು ಬಿದ್ದಿರ್ತಕ್ಕಂತಹ ಅನೀತಿವಂತರು ದುಷ್ಟರನ್ನು ಕೂಡಿಸಿಕೊಂಡು ದೇವಜನರೊಂದಿಗೂ ಅವರ ಪಟ್ಟಣಕ್ಕೂ ವಿರುದ್ಧವಾಗಿ ಯುದ್ಧ ಮಾಡಲು ಬರುವವರಾಗಿದ್ದಾರೆ. ಆಗ ಪರಲೋಕದಿಂದ ಅಗ್ನಿ ಬಂದು ಅವರನ್ನು ದಹಿಸುವುದರ ಮೂಲಕವಾಗಿ ಅವರನ್ನು ನಾಶ ಮಾಡುತ್ತದೆ. ಇದು ನಿತ್ಯ ಮರಣ ಅಥವಾ ಎರಡನೇ ಮರಣ ಎಂಬುದಾಗಿ ಸತ್ಯವೇದ ತಿಳಿಸುವಂತಾಗಿದೆ. ಆದರೆ ಈ ಸಮಯದಲ್ಲಿ ಒಂದು ವಿನೋದವಾದ ಕಾರ್ಯ ನಡೆಯುವಂಥದ್ದಾಗಿದೆ. ಅದೇನೆಂದರೆ, ಫಿಲಿಪ್ಪಿಯದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 10 ಮತ್ತು 11ನೇ ವಚನದಲ್ಲಿ ತಿಳಿಸುವಂತೆ, ಸೈತಾನ ಮತ್ತು ಆತನ ದೂತರು ದುಷ್ಟರು ಎಲ್ಲರೂ ಸಹ ಯೇಸುವಿನ ಹೆಸರಿನಲ್ಲಿ ಅಡ್ಡಬಿದ್ದು ಯೇಸು ಕ್ರಿಸ್ತನನ್ನ ಒಡೆಯನೆಂದು ಪ್ರತಿಜ್ಞೆ ಮಾಡಿ ತಂದೆಯಾದ ದೇವರಿಗೆ ಘನವನ್ನು ಸಲ್ಲಿಸುವವರಾಗಿದ್ದಾರೆ. ಆದರೆ ನೀತಿವಂತರು ಹೊಸ ಯೆರೂಸಲೇಮಿನಲ್ಲಿ ಪ್ರಕಟಣೆ ಗ್ರಂಥ 21ನೇ ಅಧ್ಯಾಯ 3 ಮತ್ತು 4ನೇ ವಚನದಲ್ಲಿ ತಿಳಿಸುವಂತೆ, ಇದಲ್ಲದೆ ಸಿಂಹಾಸನದೊಳಗಿಂದ ಬಂದ ಮಹಾಶಬ್ದವು ನನಗೆ ಕೇಳಿಸಿತು. ಅದು, ಇಗೋ, ದೇವರ ನಿವಾಸವು ಮನುಷ್ಯರಲ್ಲಿ ಅದೆ, ಆತನು ಅವರೊಡನೆ ವಾಸ ಮಾಡುವನು, ಅವರು ಆತನಿಗೆ ಪ್ರಜೆಗಳಾಗಿರುವರು. ದೇವರು ತಾನೇ ಅವರ ಸಂಗಡ ಇರುವನು, ಅವರ ಕಣ್ಣೀರನ್ನೆಲ್ಲ ಒರೆಸಿಬಿಡುವನು. ಇನ್ನು ಮರಣವಿರುವುದಿಲ್ಲ, ಇನ್ನು ದುಃಖವಾಗಲಿ ಗೋಳಾಟವಾಗಲಿ ಕಷ್ಟವಾಗಲಿ ಇರುವುದಿಲ್ಲ, ಮೊದಲಿದ್ದದ್ದೆಲ್ಲ ಇಲ್ಲದೆ ಹೋಯಿತು ಎಂಬುದಾಗಿ ತಿಳಿಸುತ್ತದೆ. ಹೀಗೆ ಪರಲೋಕದಲ್ಲಿ ಸೈತಾನನಿಗೂ ಕ್ರಿಸ್ತನಿಗೂ ನಡೆದಂತಹ ಈ ಮಹಾ ಹೋರಾಟದಲ್ಲಿ ದೇವರು ಪ್ರೀತಿ ಸ್ವರೂಪಿ, ಆತನು ನೀತಿವಂತನು, ನ್ಯಾಯವಂತನು ಎಂಬುದಾಗಿ ಇಡೀ ಸೃಷ್ಟಿಯೇ ಒಪ್ಪಿಕೊಳ್ಳುವಂಥದ್ದಾಗಿದೆ. ಈಗ ನಡೆಯುವಂತಹ ಈ ಮಹಾ ಹೋರಾಟದಲ್ಲಿ ದೇವರು ಪ್ರೀತಿ ಸ್ವರೂಪಿ, ನೀತಿವಂತನು, ನ್ಯಾಯವಂತನು ಎಂದು ಸ್ತುತಿಸುವ ಗುಂಪಿನಲ್ಲಿ ನಾವು ಸಹ ಒಬ್ಬರಾಗುವಂತೆ ಜೀವಿಸೋಣ, ಪರಲೋಕ ಸೇರೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.